ಸಮುದಾಯ ಪೊಲೀಸ್ ವ್ಯವಸ್ಥೆ ಬಲಪಡಿಸಲು ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಹೌದು, ಭಟ್ಕಳ ಗ್ರಾಮೀಣ ಪೊಲೀಸ್ ಠಾಣಾ ವತಿಯಿಂದ ಹಮ್ಮಿಕೊಂಡಿರುವ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮಕ್ಕೆ ಇಂದು ಶಿರಾಲಿ ಗ್ರಾಮದಲ್ಲಿ ಅಧಿಕೃತವಾಗಿ ಚಾಲನೆಯನ್ನು ನೀಡಲಾಯಿತು. ಭಟ್ಕಳ ತಹಶೀಲ್ದಾರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ನೂತನ ಉಪಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಮುದಾಯ ಪೊಲೀಸ್ ವ್ಯವಸ್ಥೆಯನ್ನು ಬಲಪಡಿಸುವ ಮತ್ತು ಸಾರ್ವಜನಿಕರೊಂದಿಗೆ ಪೊಲೀಸರ ಬಾಂಧವ್ಯವನ್ನು ಸುಧಾರಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದಡಿ ಪೊಲೀಸ್ ಸಿಬ್ಬಂದಿ ಮನೆ ಮನೆಗೆ ಭೇಟಿ ನೀಡಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಲಿದ್ದಾರೆ. ಜೊತೆಗೆ ಅಪರಾಧ ನಿಯಂತ್ರಣ, ಸುರಕ್ಷತಾ ಕ್ರಮಗಳು ಮತ್ತು ಕಾನೂನು ಅರಿವಿನ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಭಟ್ಕಳ ತಾಲೂಕು ತಹಶೀಲ್ದಾರರು, ಭಟ್ಕಳ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕರಾದ ಮಂಜುನಾಥ ಎ ಲಿಂಗರೆಡ್ಡಿ, ಪೊಲೀಸ್ ಉಪನಿರೀಕ್ಷಕರುಗಳಾದ ಭರಮಪ್ಪ ಬೆಳಗಾಲಿ ಹಾಗೂ ರನ್ನಗೌಡ ಪಾಟೀಲರು ಮತ್ತು ಶಿರಾಲಿ ಗ್ರಾಮದ ನಾಗರಿಕರು ಉಪಸ್ಥಿತರಿದ್ದರು.
ನಿಜವಾಗ್ಲೂ ಇದೊಂದು ಮುಂದಾಲೋಚನೆ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಇನ್ಸ್ಪೆಕ್ಟರ್ ನಂಗೆ ಕಾಲ್ ಮಾಡಿ ಈ ಥರ ಇದೆ ಅಂತೇಳಿ ಶುಕ್ರವಾರ ದಿವಸ ಹೇಳಿದರು. ಸೊ ಡೆಫಿನೆಟ್ಲಿ ನಾನು ಬರ್ತೀನಿ ಅಂತ ಹೇಳಿದ್ದೆ. ಸಮಾಜದಲ್ಲಿ ಒಂದು ಶಾಂತಿ ಸುವ್ಯವಸ್ಥೆ ಇರ್ತಕ್ಕಂಥ ಒಂದು ವಾತಾವರಣ ಇರಬೇಕಾದ್ರೆ ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ತುಂಬ ಅವಶ್ಯಕತೆ ಇರ್ತದೆ. ಅದಕ್ಕೆ ಜನರ ಕಡೆಯಿಂದ ರೆಸಿಪ್ರೋಸಿಟಿ ಇರಬೇಕಾಗ್ತದೆ. ನಿಮ್ಮ ಕಡೆಯಿಂದನೂ ಅದೇ ಥರನಾಗಿ ಅವರಿಗೆ ಕೋಆಪ್ರೇಷನ್ ಇರಬೇಕಾಗ್ತದೆ. ನಿಮ್ಗೆ ಏನೇ ಇಶ್ಯೂ ಆದರೂ ಕೂಡ ಇವಾಗ ಅವ್ರು ಹೇಳಿರ್ತಕ್ಕಂಥದ್ದು 50 ಮನೆಗಳಿಗೆ ಒಂದು ಡಿಪಾರ್ಟ್ಮೆಂಟ್ ಬಗ್ಗೆನೂ ಸ್ವಲ್ಪ ಸಮಸ್ಯೆ ಇದ್ದರೆ ಸೊ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಹೋಗ್ಬೋದು, ಇವನ್ ನಮ್ಮ ಆಫೀಸ್ಗೂ.
ಈ ಕಾರ್ಯಕ್ರಮವು ಸಾರ್ವಜನಿಕರಲ್ಲಿ ಸುರಕ್ಷತೆಯ ಭಾವನೆಯನ್ನು ಹೆಚ್ಚಿಸಲು ಮತ್ತು ಪೊಲೀಸರೊಂದಿಗೆ ಉತ್ತಮ ಸಂಬಂಧವನ್ನು ಬೆಳೆಸಲು ಸಹಕಾರಿಯಾಗಲಿದೆ ಎಂದು ತಹಶೀಲ್ದಾರ್ ಅಭಿಪ್ರಾಯಪಟ್ಟರು. ಪೊಲೀಸರು ಮತ್ತು ಸಾರ್ವಜನಿಕರ ನಡುವೆ ನೇರ ಸಂವಹನಕ್ಕೆ ವೇದಿಕೆ ಕಲ್ಪಿಸುವ ಈ ಕಾರ್ಯಕ್ರಮವು ಇಡೀ ತಾಲೂಕಿನಲ್ಲಿ ಹಂತ ಹಂತವಾಗಿ ವಿಸ್ತರಿಸಲಾಗುವುದು ಎಂದು ಪೊಲೀಸ್ ಇಲಾಖೆ ತಿಳಿಸಿದೆ. ನಿಮ್ಮ ಕಾರ್ಗಳಿಗೆ ಹೊಸ ಲುಕ್ ಬೇಕಿದ್ದಲ್ಲಿ, ಅದರ ಕ್ಷಮತೆ ಹಾಗೂ ಸದೃಢತೆ ಹೆಚ್ಚಾಗಬೇಕಿದ್ದಲ್ಲಿ, ಅದು ಕೂಡ ದೀರ್ಘ ಬಾಳಿಕೆ ಬಾಳಬೇಕು ಎಂದಿದ್ದಲ್ಲಿ ಬನ್ನಿ, ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಗಳಿಸಿರುವ ಅನುಭವಿ ಕೆಲಸಗಾರರನ್ನು ಹೊಂದಿರುವ ಎಂಜಿ ಕಾರ್ ಕೇರ್ಸ್ಗೆ. ನಮ್ಮಲ್ಲಿ seat covers, floor mattings, Android music systems, LED headlights, 3M products, dash camera, live tracking GPS, wiper blade, 360 view camera ಇನ್ನಿತರ ಸೇವೆಗಳಿಗಾಗಿ ಬನ್ನಿ ಎಂಜಿ ಕಾರ್ ಕೇರ್ಸ್ಗೆ. ಇದು ಕುಮಟಾದ ಹಂದಿಗೋಣದ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಇರುವ ರೆನಾಲ್ಟ್ ಶೋರೂಮ್ ಪಕ್ಕ ಕಾಣಸಿಗುತ್ತೆ. ಇಷ್ಟೇ ಅಲ್ಲದೆ ಇನ್ನು ನಮ್ಮಲ್ಲಿ 4 wheeler insurance, battery recharge ಹಾಗೂ ಹೊಸ ಬ್ಯಾಟರಿಗಳು ದೊರೆಯುತ್ತೆ. ಬಜಾಜ್ ಫೈನಾನ್ಸ್ ಇಎಂಐ ಸೌಲಭ್ಯ ಕೂಡ ಲಭ್ಯವಿದೆ ಹಾಗೂ ಎಲ್ಲ ಬ್ರಾಂಡೆಡ್ ಕಾರ್ಗಳ ಆಕ್ಸೆಸರೀಸ್ಗಳು ಲಭ್ಯವಿದೆ. ಅಷ್ಟೇ ಅಲ್ಲದೆ ಗುಣಮಟ್ಟದ ಸೆಕೆಂಡ್ ಹ್ಯಾಂಡ್ ಕಾರ್ಗಳು ಕೂಡ ಸಿಗುತ್ತೆ. ಉತ್ತಮ ಗುಣಮಟ್ಟದ, ದೀರ್ಘ ಬಾಳಿಕೆ ಬರುವ ಹಾಗೂ ಆಕರ್ಷಕ ಸೇವೆಗಳಿಗಾಗಿ ನಮ್ಮಲ್ಲಿಗೆ ಬನ್ನಿ. ನೀವು ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 7204943220ಗೆ ಈಗಲೇ ಕರೆ ಮಾಡಿ.
ಹಾಗೂ ನಮ್ಮಲ್ಲಿ AC gas filling, AC compressor, AC vent cleaning, AC filter replace ಹಾಗೂ ಎಸಿಗೆ ಸಂಬಂಧಿಸಿದ ಯಾವುದೇ ಸರ್ವಿಸ್ಗಳು ಬೇಕಿದ್ದಲ್ಲಿ ನೇರವಾಗಿ ನಮ್ಮಲ್ಲಿಗೆ ಬನ್ನಿ. ನಮ್ಮ ಮೊಬೈಲ್ ನಂಬರ್ 8152058360. ಈ ಎಲ್ಲ ಸೇವೆಗಳು ನಿಮಗೆ ಕಡಿಮೆ ದರದಲ್ಲಿ ದೊರೆಯುತ್ತೆ. ಇಂದೇ ಭೇಟಿ ಕೊಡಿ ಎಂಜಿ ಕಾರ್ ಕೇರ್ಸ್, ಕುಮಟಾ ಹಂದಿಗೋಣ್, ರಾಷ್ಟ್ರೀಯ ಹೆದ್ದಾರಿ 66, ಉತ್ತರ ಕನ್ನಡ ಜಿಲ್ಲೆ. ಮೊಬೈಲ್ ನಂಬರ್ 7204943220 ಹಾಗೂ 8152058360.